ಕನ್ನಡ ದೇವಿ ಅಂತ ಕರೆಸ್ಕೊಳ್ಳೋ ಭುವನೇಶ್ವರಿ ಯಾರು? ಭುವನೇಶ್ವರಿ ದೇವಿ ದಶಮಹಾವಿದ್ಯೆಗಳಲ್ಲಿ ನಾಲ್ಕನೆಯ ರೂಪ. ಭುವನ ಅಂದ್ರೆ ಪ್ರಪಂಚ, ಈಶ್ವರಿ ಅಂದ್ರೆ ಒಡತಿ, ಅಂದ್ರೆ ಸುಪ್ರೀಂ ಕಂಟ್ರೋಲರ್ ಅಂತ ಅರ್ಥ. ಇಡೀ ಬ್ರಹ್ಮಾಂಡದ ಹಿಂದಿನ ಶಕ್ತಿ, ಆಕಾಶ ತತ್ವದಿಂದ ಕೂಡಿರೋ ಅವಳು ಸಾತ್ವಿಕ, ಸ್ಥಿರ ಮತ್ತು ಆದಿಶಕ್ತಿಯ ಸ್ವರೂಪ. ಆದ್ರೆ ಭುವನೇಶ್ವರಿ ಕನ್ನಡ ತಾಯಿಯಾಗಿದ್ದು ಹೇಗೆ? ಉತ್ತರ ಕನ್ನಡ ಜಿಲ್ಲೆ ಭುವನಗಿರಿಯಲ್ಲಿರುವ ಭುವನೇಶ್ವರಿ ದೇವಸ್ಥಾನವನ್ನ ಕನ್ನಡ ಸಂಸ್ಕೃತಿಯ ಬಗ್ಗೆ ಮಹಾನ್ ಒಲವಿದ್ದ ಬಿಳಗಿಯ ರಾಜ ಬಸವೇಂದ್ರ ನಿರ್ಮಿಸಿರ್ತಾನೆ. ಕನ್ನಡದ ಮೊದಲ ರಾಜಮನೆತನವಾದಂತ ಕದಂಬರ ರಾಜಧಾನಿ ಬನವಾಸಿಗೆ ಭುವನಗಿರಿ ಹತ್ತಿರದಲ್ಲಿರುತ್ತೆ. ಅವರ ರಾಜ್ಯದಲ್ಲೇ ಇದ್ದ ಭುವನಗಿರಿಯ ಭುವನೇಶ್ವರಿ ದೇವಿಯನ್ನ ತಮ್ಮ ರಾಜ್ಯ ದೇವತೆ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ಕದಂಬರ ಕಾಲದಲ್ಲಿ ಭುವನೇಶ್ವರಿ ದೇವಿಯ ಆರಾಧನೆ ಪ್ರಬಲವಾಗಿರುತ್ತೆ. ಕದಂಬರ ಶಾಸನಗಳು ಭುವನೇಶ್ವರಿ ದೇವಿಯನ್ನ ಅವರ ಕುಲದೇವಿ ಅಂತ ಮೆನ್ಷನ್ ಮಾಡಿದಾವೆ. ಈ ಎಲ್ಲಾ ಕಾರಣಗಳಿಂದ dashamahavidye bhuvaneshwari ಇಂದಿಗೂ ಕನ್ನಡ ದೇವಿಯಾಗಿ ಆರಾಧಿಸಲ್ಪಡ್ತಾಳೆ. ನಮ್ಮ ಹೆಮ್ಮೆ ಮತ್ತು ಕನ್ನಡದ ಮೊದಲ ರಾಜಮನೆತನವಾದಂತ ಕದಂಬರ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೋಬೇಕು ಅಂತಿದ್ರೆ ಕದಂಬ ಅಂತ ಕಮೆಂಟ್ ಮಾಡಿ.